ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ವಿಶ್ವ ಭ್ರಾತೃತ್ವ ದಿನವನ್ನು ಆಚರಿಸಲಾಯಿತು. ಮತ್ತು ಇದೇ ಸಂದರ್ಭದಲ್ಲಿ ಆ, ರಾಜಯೋಗಿಣಿ ಆ, ದಾದಾಜಿ ಪ್ರಕಾಶ್ ಮಣಿಜಿ ಅವರ ಹದಿನೆಂಟನೇ ಸ್ಮೃತಿ ದಿನ ಆ, ಸ್ಮೃತಿ ದಿನವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರ ಅಭಿಯಾನವನ್ನು ಕಾರ್ಯಕ್ರಮವನ್ನು ಕೊಳ್ಳೇಗಾಲ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಶಿವಮದೇವರು ಉದ್ಘಾಟನೆ ಮಾಡಿದರು. ಇದಕ್ಕೆ ಚಾಲನೆ ನೀಡಿದ ನಂತರ ಪಟ್ಟಣದ ಪ್ರಮುಖ ರಸ್ತೆ ಡಾಕ್ಟರ್ ಪುನೀತ ಪುನೀತ್ ರಾಜ್ಕುಮಾರ್ ರಸ್ತೆ, ಬಸ್ ನಿಲ್ದಾಣ ರಸ್ತೆ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಅಂಬೇಡ್ಕರ್ ರಸ್ತೆ ಮೂಲಕ, ಅಂಬೇಡ್ಕರ್ ವೃತ್ತದ ಮೂಲಕ, ಆ, ತಾಲೂಕು ಕಚೇರಿ ರಸ್ತೆ ಮೂಲಕ, ಎಂ ಜಿ ಎಸ್ ವಿ ರಸ್ತೆ ಮೂಲಕ ಬ್ರಹ್ಮಕುಮಾರಿ ವಿಶ್ವ ವಿಶ್ವವಿದ್ಯಾಲಯದ ಆಶ್ರಯ ನಡೆದಂತಹ ಸ್ಥಳದಲ್ಲಿ ಎಲ್ಲ ಶಿವ ಅಭಿಯಾನ ಸೇರಿತು. ಮತ್ತು ಅಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಆ, ಬ- ವಿಶ್ವ ವಿಶ್ವ ವಿಶ್ವವಿದ್ಯಾಲಯದ ಆ, ಪ್ರಜಾ ಸೇವಕರುಗಳು ಈ ಸಂದರ್ಭದಲ್ಲಿ ತಮ್ಮ ರಕ್ತ ರಕ್ತದಾನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಡಾಕ್ಟರ್ ಪ್ರವೀಣ್ ಅವರು, ಜನನಿ ಆಸ್ಪತ್ರೆಯ ಡಾಕ್ಟರ್ ಪ್ರವೀಣ್ ಅವರು ಸಹ ಆ, ಇಲ್ಲಿ ರಕ್ತದಾನವನ್ನು ಮಾಡಿದರು. ಮತ್ತು ಇವರು ರಾಜಯೋಗಿನಿ ಪ್ರಭಾಮಣಿ ಸೇರಿದಂತೆ ಹನೂರು ಕೇಂದ್ರದ ಸೇವಕರಾದಂತಹ ಆ, ಬ- ಬಿಂದು ಆ, ಅಕ್ಕನವರು ಸೇರಿದಂತೆ ಈ ಮಂಜೇಶ್ ಟಿ ಜಿ ಸೇರಿದಂತೆ ಅನೇಕ ಸೇವಕರು, ಪ್ರಜಾ ಸೇವಕರು ಈ ಸಂದರ್ಭದಲ್ಲಿ, ಪ್ರಜಾಪಿತ ಸೇವಕರುಗಳು, ಸೇವಕಿಯರೆಲ್ಲರೂ ಸಹ ಈ ಸಂದರ್ಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಕಡೆಯಿಂದ ಬಂದಿದ್ದಂತಹ ಆ, ಸ್ಥಳೀಯ ಮುಖಂಡರುಗಳು ಮತ್ತು ಸ್ಥಳೀಯ ಜನರು ಸೇರಿದಂತೆ ಪ್ರಜಾಪಿತ ಬ್ರಹ್ಮಕುಮಾರಿ ಆ, ಸೇವಕರುಗಳು ಸೇರಿದಂತೆ ಭಾಗವಹಿಸಿ ಯಶಸ್ವಿ ಕಾರ್ಯಕ್ರಮವನ್ನು, ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಎರಡ್ ಸಾವಿರದ ಇಪ್ಪತ್ತೈದು ಬೃಹತ್ ರಕ್ತದಾನ ಅಭಿಯಾನ, ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪ್ ಪ್ರಜಾಪಿತ ಬ್ರಹ್ಮಕಾಲದ ಮಹಾಜನತೆಗೆ ಇದೊಂದು ಸದಾವಕಾಶ. ಸ್ಥಳ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ, ಜ್ಞಾನಜ್ಯೋತಿ ಭವನ, ಬಸವೇಶ್ವರ ನಗರ, ಓಂ ಶಾಂತಿ ರಸ್ತೆ, ಕೊಳ್ಳೇಗಾಲ. ತಾವು ರಕ್ತದಾನ ಮಾಡಲು ತಮ್ಮ ಹೆಸರನ್ನು ಮೊದಲೇ ನೋಂದಣಿ ಮಾಡಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳಬೇಕಾದ ಮೊಬೈಲ್ ನಂಬರ್ ಸಂಖ್ಯೆಯಾಗಿದೆ ಎಂಟು ಆರು ಒಂದು ಎಂಟು ಸೊನ್ನೆ ಎಂಟು ಒಂಬತ್ತು ಆರು ಆರು ಎಂಟು. Eight six one Zero eight nine double six.
ಅವರಿಗೆ ಧನ್ಯವಾದಗಳು. ಈಗ ಅಣ್ಣನವರು ಈ ಒಂದು ಬೃಹತ್ ರಕ್ತದಾನ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನ ಚಾಲನೆ ನೀಡಬೇಕಾಗಿ ಕೇಳ್ಕೊಳ್ತೇವೆ. ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.